Hey guys, welcome back to my YouTube channel. ನಾನು ನಿಮ್ಮ ಕೀರ್ತನಾ ಸೂರಿ. ಸೊ ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಅತ್ತೆ ನಮ್ಮ ಮಮ್ಮಿಗೆ, ನಮ್ಮ ಚಿಕ್ಕಮ್ಮಂದಿರಿಗೆ ಸ್ಯಾರಿನ ಕೊಡ್ತಾರೆ. ಅದಕ್ಕೇ ಅವ್ರ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟಕ್ಕೆ ಕರೆದಿದ್ದಾರೆ ನಮಗೆ. ಸೊ ಅದೇ ಇವತ್ತಿನ ವ್ಲಾಗು. ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡಿ ಗೈಸ್, ಓಕೆನಾ? ನಾನು ಅವತ್ತಿಂದ ವೀಡಿಯೋ ಮಾಡಿಲ್ಲ, ಸೊ ಸಾರಿ. ಇನ್ಮೇಲೆ ವೀಡಿಯೋ ಮಾಡ್ತೀನಿ, ಓಕೆನಾ? ಈಗ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಅದು ಇರೋದು ಗರಳಾಪುರ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು, ನನ್ನ ತಮ್ಮ, ನನ್ನ ಮಗಳು, ನಮ್ಮ ಹರ್ಷಿತ, ಮೂರು ಜನ ಹೋಗ್ತಾ ಇದ್ದೀವಿ ಗಾಡೀಲಿ. ಸೊ ನಮ್ಮ ಮಮ್ಮಿಯವರೆಲ್ಲ ಆಟೋದಲ್ಲಿ ಬರ್ತಾ ಇದ್ದಾರೆ. ಪಾಪುನು ಆಟೋದಲ್ಲಿ ಕೊಡೋಣ ಅಂದ್ಕೊಂಡ್ವಿ, ಅವರು ತುಂಬ ಹಿಂದೆ ಇದ್ದರು. ಅದಕ್ಕೆ ನಾವೇ ಗಾಡೀಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ಆಟೋದಲ್ಲಿ ಈಸ್ಕೊಂಡ್ರು ಅವರು ಪಾಪುನ. ಸೊ ಹೋಗ್ತಾ ಇದ್ದೀವಿ ನಾವು. ಎಷ್ಟೊಂದು ದಿನ ಆದಮೇಲೆ ಈ ಥರ ಮೂರು ಜನ ಗಾಡೀಲಿ ಹೋಗ್ತಾ ಇರೋದು. ಇವಾಗ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಇದೇ ನಮ್ಮ ಅತ್ತೆ ಮನೆ ಗೈಸ್, ನೋಡಿ ತೋರಿಸ್ತೀನಿ. ಸೊ ತುಂಬ ಚೆನ್ನಾಗಿದೆ ನಮ್ಮ ಅತ್ತೆ ಮನೆ. ನಮ್ಮ ಅತ್ತೆನೂ ತುಂಬ ಒಳ್ಳೆಯವರು. ಹಾಯ್ ಮಾಡತ್ತೆ ನೋಡಿ ಗೈಸ್. ಮಾವ ಹಾಯ್ ಮಾಡಿ.
ಚಿರು ಇದಕ್ಕೆ ಹೋದ.
ಬುಟ್ಟೈತೆ, ಬುಟ್ಟೈತೆ ಸ್ಕೂಲು.
ಹೋಯ್ತೀನಿ.
ನೋಡಿ, ದೊಡ್ಡ ಮನೆ ಇಲ್ಲೆಲ್ಲ ಇದೆ, ಲೈಟ್ ಹಾಕ್ಬೇಕು.
ಇವೇ ನಮ್ಮ ಮನೇಲಿ ಮಾಡ್ತಾ ಇರ್ತಾರೆ.
ಗೈಸ್ ನೋಡಿ, ಏನು ಸಕ್ಕತ್ತಾಗಿದೆ ನನ್ನ ಕ್ಯಾಮ್ರಾ ಅಷ್ಟು ಜೂಮ್ ಆಯ್ತದೆ. ಯಾರು ಐಫೋನ್ ತಗೋಬೇಡಿ ಗೈಸ್, ನಾನೇ ಹೇಳ್ತಾ ಇದ್ದೀನಿ.
ಅತ್ತೆ ಮನೆ ಸಖತ್ತಾಯ್ತೆ ಫ್ರೆಂಡ್ಸ್.
ಯಾರು ಐಫೋನ್ ತಗೋಬೇಡಿ. ದೊಡ್ಡ ಇಲ್ಲಿ ನೋಡಿ, ಈ ಐಫೋನ್ ಅಂತಾರೆ, ಕಾಣಿಸೇವಲ್ತು ನೋಡಿ ಇವಳು. ಝೂಮ್ ಹಾಕಿದ್ರೆ ಕಾಣ್ತಾರೆ. ಬೆಳಕು ಜಾಸ್ತಿ ಬಿಡಿ ಹರ್ಷಿತಾ. ಸೊ ಸುಮ್ಮನೆ ಮಲಗಿದೀವಿ. ಎಲ್ಲೋದ್ರೂ ನಮಗೆ ಹಾಗೆ ಎಲ್ಲಿ ಕಲರ್ ಕಲರ್ಗಳು ಸಿಗ್ತವೆ. ನಾನು ತಗೊಂಡು ಮಡಿಕೊಂಡಿದ್ದೀನಿ. ಹಿಂಗೆ ನಂತರ ಇದು ಮಾಡೋದು. ಈ ಥರ ನೀನು ಯಾವಾಗಾರ ತಲೆ ಓಡಿಸಿದ್ಯಾ?
ಈಗ ಪ್ಯಾಂಟ್ ಆಗಲ್ಲ ಅಪ್ಪ, ಏನು ಮಾಡೋದು?
ಯಾರು ಫಸ್ಟ್ ಜೋಡಿಸ್ತಾರೆ?
ಇನ್ನು ಎಷ್ಟನೇ ಕ್ಲಾಸ್ ಹೇಳಿ ನೀನು? ಇನ್ನು ಚೈಲ್ಡ್ ಬುದ್ಧಿ ಗೈಸ್ ಇವಳಿಗೆ. ಇವಳು ದೊಡ್ಡ ಹುಡುಗಿ ಥರ ಆಡ್ತಾಳೆ, ಇವಳು ದೊಡ್ಡ ಹುಡುಗಿ ಥರ. ವಾಟರ್ ಕುಡಿ ಅಂದ್ರೆ ಕುಡಿಯಲ್ಲ. ಹರ್ಷಿತ, ಇದು ತಕ್ಕೊಡ್ ಬರೀ ಇಲ್ಲಿ. ನೋಡಿ ಗೈಸ್, ಎಷ್ಟು ಹಿಂದೆ ಕೂತಿದ್ದಾಳೆ. ಏ, ಇಲ್ಲಿ ಕುಂಡ್ರಿ ಹರ್ಷಿತ ಇಲ್ಲಿ.
ನೀರು ಕುಡಿತಾಳಂತೆ. ನಾನು ಚಾ ಕಟ್ಟಿ.
ನೀರಂತ ಕುಡಿಯಲ್ಲ ಇವಳು, ತುಂಬಾ ಹಂಗೆ ಐತೆ ಬಿಡ. ಹರ್ಷಿತ, ಅವಳೆ ಕುಡಿತಾಳೆ. ಕುಡಿ ಮಗಳೇ.
ಚಲ್ಲು.
ಇತ್ಕೊ ಮಗಳೇ. ಗುಮ್ಮ ಗುಮ್ಮ ಬಂದ, ಗುಮ್ಮ ಗುಮ್ಮ. ಏನ ಏನ? ಈಯ ಕುಡ್ಕೊಬಿಡು ಶಾಮೆ, ಈಯ ಕುಡ್ಕೊ.
ಅವರೆಲ್ಲ ಆ ಕಡೆ ಕುತ್ಕೋತಾರೆ.
ಹರ್ಷಿತ, ನಿಧಾನಕ್ತೀನಿ.
ಹರ್ಷಿತ ಬಿಡ.
ಬಾಳೆ ಎಲೆಯಲ್ಲಿ ನಮ್ಮ ಅತ್ತೆ ಊಟ ಬಡಿಸಿದ್ರು. ಸೊ ಫಂಕ್ಷನಲ್ಲಿ ತಿನ್ನೋದಕ್ಕೂ ಮನೇಲಿ ಬಾಳೆ ಎಲೆಯಲ್ಲಿ ಊಟ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನಮಗೆ ತುಂಬ ಖುಷಿಯಾಯಿತು, ನಮ್ಮ ಫ್ಯಾಮಿಲಿಯವ್ರಿಗೆಲ್ಲರಿಗೂ ಖುಷಿ ಆಯಿತು. ಯಾಕಂದರೆ ಈ ಥರ ಬಾಂಡಿಂಗ್ ಇರಬೇಕು. ಏನೇ ಮನಸ್ತಾಪ ಏನೇ ಇದ್ರೂ ಈ ಥರ ಲಾಸ್ಟ್ಗೆ ಈ ಥರ ಒಂದಾಗಿ ಚೆನ್ನಾಗಿರಬೇಕು. ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಹೀಗೆ ಇದ್ದಾರೆ. ಸೊ ನಿಮ್ಮ ಫ್ಯಾಮಿಲಿಲೂ ಹೀಗೇನಾ? ಕಮೆಂಟ್ ಮಾಡಿ.
ಚೋಣಿ ನಿಯಾಲು
ಅದೇ ಭೂಮಿ ಅದೇ ಬಾನು ಈ ನಯನ ನೂತನ.
ಅದೇ ದಾರಿ ಅದೇ ತಿರುವು ಈ ಪಯಣ ನೂತನ.
ನನ್ನ ಮೋಡ ನನ್ನ ಹಾಡು ನನ್ನ ಕನಸೇ ಒಮ್ಮೆ ನೋಡು ನನ್ನ ಚೆಲುವಿನ ನಂದನ.
ಏನು ಮಧುರ ಈ ಬಂಧನ.
ಅದೇ ಭೂಮಿ, ಅದೇ ಬಾನು, ಈ ನಯನ ನೂತನ.
ವಿಡಿಯೋ ಅದು ಯೂಟ್ಯೂಬ್ ಹಾಕಕ್ಕೆ.
ನನ್ನ ಸೀರೆ ಹಾಕೊಳ್ಳಿವಲ್ಲೇ.
ಚೆನ್ನಾಗಿ ಬಂದಿದೆ.
ಅದೆಲ್ಲ ನ್ಯಾಚುರಲ್ ಆಗಿರ್ಬೇಕು.
ಡ್ರೆಸ್ ತರ ಕಾಣಿಸ್ತದೆ.
ಅದೊಂದು ಫೋಟೋ ತೆಗಿತೀನಿ ನೋಡಿ.
ಮಾವ ಬನ್ನಿ ಕಲಾಳಿ ಜೊತೆಗೆ. ಏ ಬನ್ನಿ.
ಏ, ಒಂದ್ ಬಸ್ಸು ಬರ್ಲಿಲ್ಲ ನಾವು ಬಂದಾಗ.
ಹರ್ಷಿತಾ, ನೀ ಪಾಪ ಬಾಟ್ಲಲ್ಲಿ
ಸ್ಕೂಲ್ ಮಕ್ಳು ಇರ್ತಾರೆ. ಭಾನುವಾರ ಕೋಡಳ್ಳಿ ಬಸ್ ಖಾಲಿ ಖಾಲಿ. ಹಾಕು ಚಪ್ಪಲಿ.
ಹಾಕಿದ್ರೊಳಗೆ.
ಅತ್ತೆ.
ಅತ್ತೆ, ಬಾಯ್ ಬಾಯ್ ಬಾಯ್.
ಇವಾಗೆಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಇವಾಗ ನಮ್ಮ ಪಾಪುನ ನಮ್ಮ ಅಕ್ಕನ ಕೈ ಕೊಟ್ಟಿದ್ದೀನಿ. ಯಾಕಂದರೆ ಗಾಡೀಲಿ ಬೇಡ ಬೇಡ ಅಂತ ಇದ್ದರು. ಸೊ ಅದಕ್ಕೆ ಅವಳ ಕೈ ಕೊಟ್ಟಿದ್ದೀನಿ. ಇನ್ಮೇಲಿಂದ ವೀಡಿಯೋಸ್ ಮಾಡ್ತೀನಿ. ಆದಷ್ಟು ಪ್ರ್ಯಾಂಕ್ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಆಮೇಲೆ ಗೇಮ್ಸ್ ಆಡೋಣ ಅಂತ ನನ್ನ ತಂಗಿ ಹೇಳಿದ್ದಾಳೆ. ಸೊ ಎಲ್ಲನೂ ಇನ್ಮೇಲಿಂದ ಮಾಡ್ತೀವಿ. ಆದಷ್ಟು ಸಪೋರ್ಟ್ ಮಾಡಿ ಗೈಸ್, ಓಕೆನಾ? ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಬಾಯ್. ಪಾಪನ ಅತ್ತೆಗೆ ಬಾಯ್ ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ. ಓಕೆ ಗಾಯ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. Keep watching. Love you. Bye bye.
खत्म, गुड बाय, गया।